ಸಂಚಾರಿ ನಿಯಮಗಳ ಪಾಲನೆಗಳನ್ನು ಉಲ್ಲಂಘನೆ ಮಾಡುವುದರಿಂದ ರಸ್ತೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಸುರಕ್ಷತಾ ಮಾಸಾಚರಣೆ ಕಾರ್ಯಕ್ರಮಕ್ಕೆ ಚಾಲನೆ. ಚಿಂತಾಮಣಿ ಸಂಚಾರಿ ನಿಯಮಗಳ ಪಾಲನೆಗಳನ್ನು ಉಲ್ಲಂಘನೆ ಮಾಡುವುದರಿಂದ ರಸ್ತೆಯಲ್ಲಿ ಅಪಘಾತಗಳ ಸಂಖ್ಯೆ ಹೆಚ್ಚಾಗುತ್ತಿವೆ. ಅಪಘಾತ ರಹಿತ ದೇಶವನ್ನು ಮಾಡುವ ಸಂಕಲ್ಪವನ್ನು ನಾವೆಲ್ಲ ಮಾಡಬೇಕಿದೆ ಎಂದು ಆರ್ಟಿಒ ಬ್ರೇಕ್ ಇನ್ಸ್ಪೆಕ್ಟರ್ ಮತ್ತು ನಗರ ಠಾಣೆಯ ವೃತ್ತ ನಿರೀಕ್ಷಕರಾದ ವಿಜಯಕುಮಾರ್ ಅವರು ಹೇಳಿದರು. ಸಾರಿಗೆ ಇಲಾಖೆ, ಪೊಲೀಸ್ ಇಲಾಖೆ, ಶಿಕ್ಷಣ ಇಲಾಖೆ ಲಕ್ಷ್ಮಿ ಇವರ ಸಂಯುಕ್ತ ಆಶ್ರಯದಲ್ಲಿ ಮೂವತ್ತೇಳನೇ ರಾಷ್ಟ್ರೀಯ ರಸ್ತೆ ಮಾಹೆ ಕಾರ್ಯಕ್ರಮ ಉದ್ಘಾಟಿಸಿದ ನಂತರ ಮಾತನಾಡಿದ ಅವರು, ಹದಿನೆಂಟು ವರ್ಷದೊಳಗಿನ ಮಕ್ಕಳು ವಾಹನ ಚಲಾಯಿಸಿದರೆ ಅವರ ಪೋಷಕರಿಗೆ ಇಪ್ಪತ್ತೈದು ಸಾವಿರ ದಂಡ ವಿಧಿಸಲಾಗುತ್ತದೆ. ಒಂದು ವೇಳೆ ಅಪಘಾತದಲ್ಲಿ ಕೂಲಿ ಕಾರ್ಮಿಕರು ಮೃತಪಟ್ಟರೆ ಮತ್ತು ಗಾಯಗೊಂಡರೆ ಕಾನೂನುಬದ್ಧವಾಗಿ ಹತ್ತು ಲಕ್ಷಕ್ಕೂ ಹೆಚ್ಚು ಪರಿಹಾರ ಸಿಗುವ ಅವಕಾಶವಿದ್ದರೂ ನಿಯಮ ಪಾಲನೆ ಮಾಡಿ ಜೀವ ಉಳಿಸಲು ಮೊದಲ ಆದ್ಯತೆ ನೀಡಬೇಕು ಎಂದರು. ಮೋಟಾರು ವಾಹನ ನಿರೀಕ್ಷಕರಾದ ದಾಸೇಗೌಡ ಮಾತನಾಡಿ, ರಾಜ್ಯದಲ್ಲಿ ಪ್ರತಿ ವರ್ಷ ಮೂವತ್ತ್ಮೂರು ಸಾವಿರಕ್ಕೂ ಹೆಚ್ಚು ರಸ್ತೆ ಅಪಘಾತಗಳು ಸಂಭವಿಸುತ್ತಿದ್ದು, ಹನ್ನೆರಡು ಸಾವಿರ ಮಂದಿ ಅಪಘಾತಗಳಲ್ಲಿ ದುರ್ಮರಣಕ್ಕೆ ಈಡಾಗುತ್ತಿದ್ದಾರೆ. ಐವತ್ತು ಸಾವಿರಕ್ಕೂ ಹೆಚ್ಚು ಮಂದಿ ಗಂಭೀರ ಗಾಯಗಳಿಗೆ ತುತ್ತಾಗುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಎಂದು ಮಾಹಿತಿ ನೀಡಿದರು. ಈ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಉಮಾದೇವಿ, ನಗರ ಠಾಣೆ ಇನ್ಸ್ಪೆಕ್ಟರ್ ವಿಜಯಕುಮಾರ್, ನಗರ ಠಾಣೆ ಸಬ್ ಇನ್ಸ್ಪೆಕ್ಟರ್ ಪ್ರಕಾಶ್, ಸಹಾಯಕ ಸಬ್ ಇನ್ಸ್ಪೆಕ್ಟರ್ ಅಮರಾವತಿ, ನೂತನ ಶಾಲೆಯ ಮುಖ್ಯೋಪಾಧ್ಯಾಯರಾದ ಮಂಜುನಾಥ್, ದೈಹಿಕ ಶಿಕ್ಷಕರಾದ ನರಸಿಂಹಪ್ಪ, ಪೊಲೀಸ್ ಸಿಬ್ಬಂದಿಗಳಾದ ರೆಡ್ಡಪ್ಪ, ಗಂಗರಾಜು, ವೆಂಕಟ್ ಸೇರಿದಂತೆ ಮತ್ತಿತರರು ಹಾಜರಿದ್ದರು. ವರದಿ ಸೀನಾಟಿ, ಚಿಂತಾಮಣಿ.
ಎಲ್ಲ ನೋಡ್ಬೇಕು. ನಾನು ಹೇಳ್ತೀನಿ, ನೀವು ಕೇಳಬೇಕು, ಆಯ್ತಾ? ಬೇಕೇ ಬೇಕು ತಂದೆ, ಬೇಕೇ ಬೇಕು ತಂದೆ ತಾಯಿ ಬೇಕು. ಎಷ್ಟು ಜನಕ್ಕೆ ತಂದೆ ತಾಯಿ ಬೇಡ ಕೈ ಎತ್ತಿ. ಎಷ್ಟು ಜನ ನಮ್ಮ ಅಪ್ಪ ನನಗೆ ಬೇಡ ಅನ್ನೋದು ಕೈ ಎತ್ತಿ. ನಮ್ಮ ಅಪ್ಪ ಬೇಡ ನನಗೆ ಅನ್ನೋರು ಕೈ ಎತ್ತಿ. ನಮ್ಮ ಮಮ್ಮಿ ನಮಗ್ ಬೇಡ ಅನ್ನೋರು ಕೈ ಎತ್ತಿ. ನೋಡಿದ್ರಾ? ನಾವ್ ಹೇಳ್ಕೊಂಡಿದ್ದೇನೀಗ? ಬೇಕೇ ಬೇಕು, ಅಪ್ಪ ಅಮ್ಮ ಬೇಕು. ನಿಮ್ಮ ಅಪ್ಪ ಅಮ್ಮ ಅವರು ಗಾಡಿ ಓಡಿಸ್ತಾರೆ, ಒಬ್ರು ಹೆಲ್ಮೆಟ್ ಹಾಕಲ್ಲ. ಎಷ್ಟು ಜನ ತಂದೆ ತಾಯಿ ಹೆಲ್ಮೆಟ್ ಹಾಕ್ತಾರೆ ಹೇಳಿ?
Down, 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 down. ನೋಡ್ರಪ್ಪ, ಎಲ್ಲ ನೋಡಿ, ಇಲ್ಲಿ ಕೇಳಿಸ್ಕೋಬೇಕು, ಇಲ್ಲಿ ಕೇಳಿಸ್ಕೋಬೇಕು. ಇಳ್ಸೋ ಕೆಳಗಡೆ ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ, ಕೈ ಇಳಿಸಿ. ನೋಡಿ, ನೀವೆಲ್ಲ ಚಿಕ್ಕ ಚಿಕ್ಕ ಹುಡುಗರಿದ್ದೀರಿ. ಹೋದ ವರ್ಷ ಐನೂರು ಜನ ರಸ್ತೆಯಲ್ಲಿ ಸತ್ತೋದ್ರು. ಏನಕ್ಕೆ? ಹೆಲ್ಮೆಟ್ ಹಾಕಿಲ್ಲ. ಏನಕ್ಕೆ ರಸ್ತೆಯಲ್ಲಿ ಹೆಲ್ಮೆಟ್ ಹಾಕಿಲ್ಲ? ಮೊಬೈಲ್ ಹಿಂಗೆ ಹಿಡ್ಕೊಂಡು ಹೋಗೋದು, ಪೊಲೀಸರು ಇದ್ರೆ ಭಯ ಬೀಳೋದು, ಪೊಲೀಸರು ಇಲ್ಲ ಅಂದ್ರೆ ಹಿಂಗೆ ಹಿಡ್ಕೊಂಡು ಹೋಗೋದು, ಈ ಎಲ್ಲ ಸ್ಟೈಲು ರೋಡಲ್ಲಿ ಮಾಡ್ತಿದ್ರು. ನಾವು ಪೊಲೀಸರು ಎಲ್ಲ ಕಡೆ ಇರಲ್ಲ ಅಲ್ವಾ? ಹೋದ್ರು, ಬಿದ್ರು, ಸತ್ರು ಹೋದ ವರ್ಷ. ಇನ್ನು ನೆಕ್ಸ್ಟ್ ವರ್ಷ ಟ್ವೆಂಟಿ ಟ್ವೆಂಟಿ ಫೈವ್ ಅಲ್ಲಿ ಆರ್ನೂರು ಜನ ಸತ್ರು, ಸಿಕ್ಸ್ ಹಂಡ್ರೆಡ್ ಪೀಪಲ್. ಯಾರ್ದೋ ಮಗು, ತಂದೆ ತಾಯಿ ತಾನೆ ಅವರು. ಹಾ, ನಿಮ್ ತರ ಓದ್ತಾ ಇರ್ತಾರೆ. ಮಮ್ಮಿ ನೀವು ಓಡ್ ಬನ್ನಿ ಮಮ್ಮಿ ಅಂತ ನೀವು ಕಳಿಸ್ತೀರಿ. ಅವ್ರೋಗ ಅಲ್ಲಿ ಹೆಚ್ಚು ಕಡಿಮೆ ಆದ್ರೆ ಯಾರು ಜವಾಬ್ದಾರಿ? ನೀವೇ ಜವಾಬ್ದಾರಿ. ಇದನ್ನ ಏನಕ್ಕೆ ಹೇಳ್
एक साथ शोर खर।
जन गण मन अधिनायक जय हे भारत भाग्य विधाता। पंजाब सिंध गुजरात मराठा द्राविड उत्कल गंगा, विंध्य हिमाचल यमुना गंगा, उच्चल जलधि तरंगा। तव शुभ नामे जागे, तव शुभ आशीष मागे, गाहे तव जय गाथा। जन गण मंगलदायक जय हे भारत भाग्य विधाता। जय हे, जय हे, जय हे, जय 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 हे।
तीन। बोलो भारत माता की। इनकिलाब। टोनी नारा।